ಉತ್ಕರ್ಷ ಅವರು ಸಾವಿರದ ಒಂಬೈನೂರ ತೊಂಬ ಸಾವಿರದ ಎಂಟುನೂರ ತೊಂಬತ್ಮೂರು ಅಮೆರಿಕದ ಚಿಕಾಗೋದ ಆ ಭಾಷಣ. ಬಹುಶಃ ಇವತ್ತು ಎಷ್ಟೇ ಸೋಷಿಯಲ್ ಮೀಡಿಯಾ ಇದ್ದರು, ಎಷ್ಟೇ ಮೀಡಿಯಾ ಇದ್ದರು, ಎಷ್ಟೇ ಪ್ಲ್ಯಾಟ್ಫಾರ್ಮ್ಸ್ ಇದ್ದರೂ ಕೂಡ ಅವತ್ತಿನ ಆ ಭಾಷಣವನ್ನು ನಮ್ಮ ದೇಶ ಮಾತ್ರ ಅಲ್ಲ, ಬೇರೆ ಯಾವ ದೇಶದವರು ಕೂಡ ಮರೆಯೋಕ್ಕಾಗಲ್ಲ. ಅಮೆರಿಕದವರಂತೂ ಒಂದು ಬೌದ್ಧಿಕ ವಲಯದವರು. Swami Vivekananda ಅವರ ಆ ಒಂದು ಬುದ್ಧಿಮತ್ತೆ ಮತ್ತೊಂದು ಬಹಳ ತುಂಬು ಹೃದಯದಿಂದ ಸ್ವಾಗತ ಮಾಡಿದ್ರು. ಅದನ್ನು ನಾವು ನಿಜಕ್ಕೂ ಈಗಲೂ ಅದನ್ನ ಆದರ್ಶವಾಗಿ ಇಟ್ಕೊಂಡು ಸಾಗಬೇಕಾಗತ್ತೆ. ಎಷ್ಟು ಜನ ಈ ಭಾಷಣ ಕೇಳಿದ್ದಾರೆ, ಓದಿದ್ದಾರೆ ಫಸ್ಟ್ ಆಫ್ ಆಲ್. ಸೊ ಅಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಕೂಡ ಬಹಳ ಬೇಗ ಹಿಂಗೆ ಫೋನ್ ತೆಗೆದ್ರೆ ಸಾಕು, ಬೇ ಬೇಡದೇ ಇರೋದು ಬೇಕು ಬೇಕಾಗಿರೋದು ಎಲ್ಲವೂ ಕೂಡ ಇರುತ್ತೆ. ಬಟ್ ನಾವು ಅದನ್ನ ಏನು ತಗೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬೇಕಾಗಿರೋ ವಿಚಾರಗಳು ತುಂಬ ಇದೆ, ಬಟ್ ಇಂತಹ ವಿಚಾರಗಳನ್ನು ಹೆಚ್ಚು ಪ್ರಸ್ತುತ ಅಥವಾ ಪ್ರಚಾರ ಪಡಿಸುವಲ್ಲಿ ಇಲ್ಲ ಹಿಂದೆ ಬೀಳ್ತಾ ಇದ್ದೀವ ನಾವು ಅಂತ ಅನಿಸ್ತಾ ಇದೆ, ಅಥವಾ ತೆಗೆದುಕೊಳ್ಳುವಲ್ಲಿ ಹಿಂದೆ ಬೀಳ್ತಾ ಇದ್ದೀವ.
ಖಂಡಿತವಾಗ್ಲು. ಯಾಕಂದ್ರೆ ಸಾವಿರದ ಎಂಟುನೂರ ತೊಂಬತ್ಮೂರಲ್ಲಿ ಅವ್ರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಒಂದು ನಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ದಿರೋಂಥ ಒಂದು ಸಂಗತಿ ಏನಂತಂದ್ರೆ, ವಿವೇಕಾನಂದರು ಬಹಳ ಟೆನ್ಷನ್ ಅಲ್ಲಿದ್ರು, ಏನ್ ಮಾತಾಡ್ಬೇಕು, ಏನ್ ವಿಚಾರ ಹೇಳ್ಬೇಕು ಅಂತ. ಅವರನ್ನ ಕರೆಯುವಂತ ಕ್ಷಣದವರೆಗೂ ಅವ್ರು ಬಹಳ ಟೆನ್ಷನ್ ಅಲ್ಲಿದ್ರು.
ಹೌದು.
ಆದ್ರೆ ಅವ್ರು ಹೇಳಿದಂಥದ್ದು ಐದೇ ಪದ, brothers and sisters of America ಅಂತಂದ್ರೆ ಅಮೆರಿಕಾದ ನನ್ನ ಸೋದರರೇ ಮತ್ತು ಸೋದರಿಯರೇ ಅಂತ ಹೇಳಿದ ತಕ್ಷಣ ಎರಡು ನಿಮಿಷಗಳ ಕಾಲ ಏನು ಅನಿಸ್ತೋ ಗೊತ್ತಿಲ್ಲ, ಇದ್ದಂಥವ್ರಿಗೆಲ್ಲ ಚಪ್ಪಾಳೆ ಸುರಿಮಳೆಯನ್ನ ಗೈತಾರೆ.
ಯಾಕಂದ್ರೆ ಅಲ್ಲಿವರೆಗೂ ಅಂಥ ಪದಗಳನ್ನು ಅಲ್ಲಿರೋರು ಯಾರು ಉಪಯೋಗಿಸೇ ಇರಲಿಲ್ಲ.
ಉಪಯೋಗಿಸಿರ್ಲಿಲ್ಲ. ಅಂದ್ರೆ ಆ ಒಂದು ಭಾಷಣ ಅಷ್ಟು ಬದಲಾವಣೆಯನ್ನ ಸಮಾಜದಲ್ಲಿ ತರುತ್ತೆ ಅಂತಂದ್ರೆ, ಅಂದ್ರೆ ಅಷ್ಟು ಶಕ್ತಿ ಇತ್ತು ಅವರ ಮಾತಿಗೆ ಅಂತಂದ್ರೆ, ಆ ಏಕಾಗ್ರತೆ ಅನ್ನುವಂಥ ಒಬ್ಬ ವ್ಯಕ್ತಿ ಕಲ್ತ್ಕೋಬೇಕಾಗಿದೆ.
ಹೌದು, ಕರೆಕ್ಟ್.
ಮತ್ತೆ ಬಹಳ ವಿಶೇಷವಾಗಿ ಏನು ಅಂತಂದ್ರೆ ನೋಡಿ, ಸ್ವಾಮಿ ವಿವೇಕಾನಂದರು ಬಹಳ ಚಿಕ್ಕ ವಯಸ್ಸಲ್ಲಿ ತಮ್ಮ ತಂದೆಯನ್ನು ಕಳ್ಕೊಳ್ತಾರೆ, ಬಹಳ ಕಷ್ಟದ ಸಂದರ್ಭ.
ಹ್ಮ್ ಹ್ಮ್
ಅವ್ರ ಜೀವನದಲ್ಲಿ ಆದಂತ ಒಂದು ಬಹುದೊಡ್ಡ ಗಿಫ್ಟ್ ಅಂತ ಅವರು ನಾನು ಅನ್ಕೊಳಂತ ಏನಂದ್ರೆ, ರಾಮಕೃಷ್ಣ ಪರಮಹಂಸ ಎನ್ನುವಂತಹ ಗುರು ಅವರಿಗೆ ಸಿಕ್ದಂಥದ್ದು. ಅವ್ರು ಹೋಗಿ ಪ್ರಶ್ನೆ ಮಾಡ್ತಾರೆ ರಾಮಕೃಷ್ಣ ಪರಮಹಂಸರಿಗೆ, ನನಗೆ ಬಹಳ ಕಷ್ಟ ಇದೆ, ನಿಮ್ ಕಡೆಯಿಂದ ಸಹಕಾರ ಆಗ್ಬೇಕು, ಏನು ಅಂತಂದ್ರೆ ನಮ್ಮ ತಾಯಿಯನ್ನ ನೋಡ್ಕೊಳೋ ಅಷ್ಟು ಶಕ್ತಿ ನನಗೆ ಕೊಡಿ ಅಂತ. ಆದ್ರೆ ರಾಮಕೃಷ್ಣ ಪರಮಹಂಸರಿಗೆ ಗೊತ್ತಿತ್ತು ಇವನಿಗೆ ಇಡೀ ಜಗತ್ತನ್ನ ಆಳುವಂತ ಶಕ್ತಿ ಇದೆ, ಇವನಾದ್ರೂ ಕುಟುಂಬಕ್ಕೆ ಸೀಮಿತ ಆಗ್ತಾ ಇದ್ದಾನಲ್ಲ ಅಂತ. ಆ ರೀತಿಯ ಒಂದು ಬದಲಾವಣೆಯನ್ನ ಸ್ವಾಮಿ ವಿವೇಕಾನಂದರಲ್ಲಿ ರಾಮಕೃಷ್ಣ ಪರಮಹಂಸರು ತಂದ್ರು. ಆ ರೀತಿಯ ಜ್ಞಾನದ ಅರಿವನ್ನ ಕೊಟ್ರು. ಸೊ ಎಲ್ಲೋ ಒಂದ್ ಕಡೆ ಒಬ್ಬ ವಿದ್ಯಾರ್ಥಿ ಅಥವಾ ಒಂದು ಯಾವುದೋ ಒಂದು ಕಲ್ಲು ಶಿಲ್ಪಿ ಆಗ್ಬೇಕು ಅಂತಂದ್ರೆ ಕರೆಕ್ಟ್ ಆಗಿರುವಂತ ವ್ಯಕ್ತಿ ಕೈಗೆ ಸಿಗ್ಬೇಕು. ಆ ರೀತಿಯ ಶಿಕ್ಷಕರ ಸ ಒಂದು ವ್ಯವಸ್ಥೆ ಇವತ್ತು ನಮ್ಮ ಭಾರತದಲ್ಲಿ ಇದೆಯಾ, ಇವತ್ತಿನ ಸಮಾಜದಲ್ಲಿ ಇದೆಯಾ? ಸೊ ಹಾಗಾಗಿ ನಾವು ಎಲ್ಲವನ್ನೂ ಕೂಡ ಒಂದು ಅನಲೈಸ್ ಮಾಡುವಂತ ಅವಶ್ಯಕತೆ ಇದೆ. ಎಲ್ಲೋ ಒಂದ್ ಕಡೆ ಇವತ್ತು ಇನ್ನೊಂದು ಏನಂತಂದ್ರೆ, ವಿದ್ಯಾರ್ಥಿಗಳಿಗೆ ಬರೀ ಭಾಷಣವನ್ನ ಹೇಳುವಂಥದ್ದಲ್ಲ, ವಿವೇಕಾನಂದರು ಹೇಳಿದಂಥ ಭಾಷಣ ಅಲ್ಲ, ಎಷ್ಟೋ ವಿಚಾರಗಳು ಅವ್ರು ಕೊಟ್ಟಂತ ಸಂದೇಶಗಳಿರ್ಬೋದು.
ಹ್ಮ್
ಅಂದ್ರೆ ಮಹಿಳೆಯರ ಬಗ್ಗೆ ಅವ್ರಿಗಿದ್ದಂಥ ಗೌರವ, ಎಲ್ಲೋ ಅಮೆರಿಕದ ಒಂದು ಮಹಿಳೆ ಸಿಸ್ಟರ್ ನಿವೇದಿತಾ ಆಗ್ತಾರೆ ಅಂತಂದ್ರೆ ಯೋಚನೆ ಮಾಡಿ ಅವ್ರಿಗೆ ವಿವೇಕಾನಂದರ ಬಗ್ಗೆ ಎಷ್ಟು ಒಂದು ಜ್ಞಾನ ಇತ್ತು ಅಂತ.
ಹೌದು.
ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಒಬ್ಬ ಪ್ರೊಫೆಸರ್ ಜೆ ಬಿ ರೈಟ್ ಎನ್ನುವಂತ ವ್ಯಕ್ತಿ ಹೇಳ್ತಾನೆ, ನನ್ನ ಸಹ ಪ್ರಾಧ್ಯಾಪಕರ ಒಂದು ಜ್ಞಾನವನ್ನು ಒಂದ್ ತಕಡಿಲಿ ಹಾಕಿ ವಿವೇಕಾನಂದರ ಜ್ಞಾನವನ್ನು ಒಂದ್ ತಕಡಿಲಿ ಹಾಕಿದ್ರೆ ಇದು ಜಾಸ್ತಿ ತೂಗುತ್ತಂತೆ. ನಾಲ್ಕು ನೂರು ವರ್ಷಗಳ ಯು ಎಸ್ ಎ ಇತಿಹಾಸದಲ್ಲಿ ಇಂಥ ವ್ಯಕ್ತಿಯನ್ನು ನೋಡಿಲ್ಲ ಅಂತ ಅಲ್ಲಿರೋರು ಹೇಳ್ತಾರೆ. ಆದ್ರೆ ವಿಪರ್ಯಾಸದ ಸಂಗತಿ ಏನಂತಂದ್ರೆ, ವಿವೇಕಾನಂದರ ನಾವಿವತ್ತು ಏನ್ ಮಾಡ್ತಾ ಇದೀವಿ, ಯಾವುದೋ ಒಂದು ಭಾಷಣಕ್ಕೆ ಸೀಮಿತ ಮಾಡುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಸಮಾಜದ ಅಷ್ಟೂ ಸ್ತರಗಳ ಬಗ್ಗೆ ಅಖಂಡವಾದಂಥ ಜ್ಞಾನ ವಿವೇಕಾನಂದರಿಗಿತ್ತು.
ನಾನು ಹ್ಮ್
ಸೊ ಹಾಗಾಗಿ ಈ ವಿಚಾರಗಳನ್ನು ಹೇಳಬೇಕು. ಮತ್ತೆ ಗುರುಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಷ್ಟೇ ಕೂಡ ರಾಮಕೃಷ್ಣ ಪರಮಹಂಸರು ಒಂದು ಗುರು ಶಿಷ್ಯನ ಬಾಂಧವ್ಯ ಹೇಗಿತ್ತು, ಅವರನ್ನ ಪಾರಾಯಣ ಮಾಡುವಂಥದ್ದು, ಅವರನ್ನ ಓದುವಂಥ ಕೆಲಸ ಮಾಡಿದಾಗ ಮಾತ್ರ, ಯಾವಾಗಲೂ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ, ಒಬ್ಬ ವ್ಯಕ್ತಿ ಸಾಧನೆ ಮಾಡ್ಬೇಕಂದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಹೌದು ಹೌದು ಹ್ಮ್
ಸೊ ಹಾಗಾಗಿ ವಿವೇಕಾನಂದರ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಸಿಗ್ತದೆ.
ಹೌದೌದು ನಿಜ. ಹ್ಮ್
ಮತ್ತೆ ಬಹಳಷ್ಟು ಘಟನೆಗಳು ಅವ್ರ ಜೀವನದಲ್ಲಿ ಆದಂಥದ್ದು ಕೂಡ ಬರುವಂಥ ಎಷ್ಟೋ ವಿದ್ಯಾರ್ಥಿಗಳ ಒಂದು ಪ್ರೇರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಜ ನಿಜ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.